ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಡೀಟೇಲ್ಸ್ ಏನು ಬೇಕು ಹೇಳಿ.
ಸರ್, ಇದೊಂದು ಗಾಡಿ ಕಳ್ಸ್ಕೊಟ್ಟಿಲ್ಲ, Ertiga.
ಕಳ್ಸಿಲ್ಲ, ಫೋಟೋ ಗಿಟೋ ಕಳ್ಸಿ ನೋಡ್ರಿ ಮಾತ್ರ.
ವೈಟ್ ಕಲರ್ದು.
ಹಾಂ, ವೈಟ್ ಕಲರ್.
ಎಷ್ಟು ಮಾಡಲ್ ಇದೆ?
2012, 13 registration.
ಓನರ್ ಎಷ್ಟಾಗಿದ್ದಾರೆ? Ownership?
Actually ಅದು ಡಾಕ್ಟರ್ ಗಾಡಿ ಅದು ಆ್ಯಕ್ಚುಲಿ.
ಹೌದಾ?
ಹಾಂ, ಆ್ಯಕ್ಚುಲಿ ಜನರಿಗೆ ಏನಾಗಿದೆ ಅಂದರೆ ಪ್ರಾಬ್ಲಮ್ಮು, ಫಸ್ಟ್ ಓನರ್, ಸೆಕೆಂಡ್ ಓನರ್ ಅಂತ.
ಹ್ಞೂ.
ನಾನೀಗ ಬೇರೆ ಕಡೆ ಒಂದು ಐದಾರು ಗಾಡಿ ನೋಡಿದ್ದೇನೆ, 16 18 ಮೇಲೆ.
ಹಾಂ.
ಐದು ಆರು ಓನರ್ ಆಗಿದ್ದಾರೆ. ಹೇಳ್ತಾರೆ ನಮಗೆ ಫಸ್ಟ್ ಓನರ್, ಸೆಕೆಂಡ್ ಓನರ್ ಅಂತ.
ಹೌದಾ?
ಗಾಡಿ ಎಲ್ಲ ಎಕ್ಸ್ಲೇಟರ್ ಒಳಗಡೆ ಸ್ಪೇರ್ ನೋಡಿದರೆ, ಆ್ಯಕ್ಚುಲಿ ಪ್ರಾಬ್ಲಮ್ ನೋಡಿದರೆ ಅದು ಏನು ಅವರು ರಫ್ ಅಂಡ್ ಟಫ್ ಹೊಡೆದಿರ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಈಗ ಎರಡು 220 ನಂದು ರನ್ನಿಂಗ್ ಇದೆ ರೀ, 223.
ಇದು ಫೀಚರ್ಸ್ ಏನು ಬರ್ತದೆ ಸರ್ ಗಾಡಿದು?
ಹಾಂ, ಸೆಂಟ್ರಲ್ ಲಾಕ್ ಇದೆ.
Central lock.
AC ಗಿಸಿ ಎಲ್ಲ ಆನ್ ಇದೆ.
ಹ್ಞೂ ಹ್ಞೂ 7 ಸೀಟರ್ ಇದು?
ಎವರೇಜ್ ಏನು 23ರಿಂದ 24 ಕೊಡ್ತದೆ ನೋಡ್ರಿ, ಎವರೇಜ್ ಚೆಕ್ ಮಾಡಿದರೆ.
23ರಿಂದ?
23ರಿಂದ 24 ಎವರೇಜ್ ಕೊಡ್ತಾ ಇದೆ.
ಡೀಸೆಲ್ ತಾನೇ?
ಹೌದು, ಡೀಸೆಲ್.
ಗಾಡಿ ಎಲ್ಲಿ ಬರುತ್ತೆ ಲೊಕೇಶನ್ ಇದು?
ಬಿಜಾಪುರ ರೀ.
ಬಿಜಾಪುರ.
ಹಾಂ. ಅದು ಓನ್ ನೋಡ್ರಿ, ಯಾರು ಎಂಥವ್ರು ಬೇಕಂದ್ರೆ ಕರೆಕ್ಟಾಗಿ ಗಾಡಿ ಗೊತ್ತಿದ್ದವ್ರು ಮಾತ್ರ ತಗೋತಾರೆ.
ಗಾಡಿ ಡೆಂಟು ಸ್ಕ್ರಾಚಸ್? ಹಾಂ ಹಾಂ.
ಸುಮ್ಮನೆ ಬಂದು ನೋಡ್ಕೊಂಡು ಹೋಗ್ಬಿಡ್ತಾರೆ, ತಗೊಳ್ಳಲ್ಲ ಅವರು.
ಹ್ಞೂ ಹ್ಞೂ.
ಯಾಕಂದ್ರೆ ನಿಮ್ಗೆ ಹೇಳ್ಬೇಕಂದ್ರೆ ಗಾಡಿ ಅದ್ರ ಬಗ್ಗೆ ಎಲ್ಲ ಗೊತ್ತಿದ್ದವ್ರು ಮಾತ್ರ ಗಾಡಿ ತಗೋತಾನ್ರಿ.
ಹ್ಞೂ ಹ್ಞೂ ಇದು ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಅದೇನೋ ಸುಮ್ಮನೆ ಸೇಫ್. ಆ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ, ಒಂದ್ ಸ್ವಲ್ಪ ಡೋರ್ಗೆ ಒಂದ್ ಸ್ವಲ್ಪ ಸ್ಕ್ರಾಚ್ ಬಿದ್ದೆ, ಅದು ಲಾಬಿಟ್ಟು ಬೋಸ್ತೀನಿ ಅಷ್ಟೇ, ಬೇರೆ ಏನಿಲ್ಲ.
ಹೌದಾ? ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು 550 ಅಬೌವ್ ಮ್ಯಾಗ ಬಂದ್ರೆ ಕೊಟ್ಬಿಡ್ತೇನೆ ನಾನು.
ಐದುವರೆ ಮೇಲೆ?
ಐದೂವರೆ ಮೇಲೆ, 570 ಒಳಗಡೆ, ಇನ್ ಬಿಟ್ವೀನ್ ರೇಂಜಸ್.
570?
ಎರಡು ಮೂರು ರೇಂಜಸ್ನಲ್ಲಿ ಫೈನಲ್ ಮಾಡಿಬಿಡ್ತೀನಿ ನಾನು.
ಐದುವರೆ ಮೇಲೆ 570 ಒಳಗಡೆ. ಹೌದಾ?
ಹಾಂ.
Ertiga.
ಆಯ್ತು.
ಹ್ಞೂ
ಗಾಡಿ ಮಾತ್ರ ನೋಡಿದ್ರೆ ಬಿಡೋದಲ್ಲ ಜನ ರೀ. ಗಾಡಿ ಹೊಡೋನ್ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಡ್ರೈವಿಂಗ್ ಯಾರು ಮಾಡ್ತಾರೆ, ನಾವು ಪರ್ಫೆಕ್ಟ್ ನಾಲೆಜ್ ಇದ್ದಾಗ ಗೊತ್ತಿರ್ತದೆ.
ಹ್ಞೂ 5,50,000ದಿಂದ 5,70,000 ಒಳಗಡೆ ಕೊಡ್ತೀರಾ?
ನಾವು. ಹಾಂ, ಆಯ್ತು.
ಗಾಡಿ.
5.70ರ ಒಳಗಡೆ ಕೊಟ್ಬಿಡ್ತೇನೆ.
ಓನರ್ ಎಷ್ಟಿದೆ ಗಾಡಿ ಇದು?
2012.
ಮೂರು ಓನರ್ ಆಗಿದ್ರೆ.
ಹಾಂ, ಥರ್ಡ್ ಒನ್.
Okay okay.
ಗಾಡಿ ಟೈರ್ ಕಂಡೀಷನ್ ಇದೆ, 50% ಅಬೌವ್ ಇದೆ ಟೈರ್ಸ್.
ಹ್ಞೂ ಹ್ಞೂ.
ಹೊಸ ಟೈರ್ಸ್ ಇದೆ, ಏನು ತೊಂದರೆ ಇಲ್ಲ ಗಾಡಿ.
ಹ್ಞೂ ಹಾಂ ಹಾಂ.
ಅದ್ರ ಏನೂ ತೊಂದರೆ ಇಲ್ಲ ರೀ ನನಗೆ. ನನಗೇನು ಪ್ರಾಬ್ಲಮ್ ಟೆಕ್ನಿಕಲ್ಲೇ.
ಹಾಂ.
ಈಗಿನ ಡ್ರೈವರ್ಸು ವರ್ಕರ್ಸು ಸರಿ ಇಲ್ಲ.
ಹ್ಞೂ ಹ್ಞೂ.
ಆ್ಯಕ್ಚುಲಿ ಗಾಡಿ ಕೊಡ್ತಾ ಇದ್ದೆ ನಾನು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಬೇರೆ ಏನು ಉಳ್ಕಿತ್ತು. ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು, ನಿಮ್ದು ಬಂದ ತಕ್ಷಣ ನೀವು ಪೇಮೆಂಟ್ ಮಾಡಿಬಿಡ್ತೀನಿ ನಾನು, ಬಿಡೋದೇ ಇಲ್ಲ. Okay okay.
Okay okay, thank you.
Okay.